ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ಅಬಕಾರಿ ಅಧಿಕಾರಿಗಳಿಂದ ದಾಳಿ. ಮಾನ್ಯ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆ, ರಾಯಚೂರವರ ಆದೇಶದಂತೆ ಇಂದು ದಿನಾಂಕ 27-3-2025ರಂದು ರಾತ್ರಿ 10:15ರ ಸಮಯದಲ್ಲಿ ರಾಯಚೂರಿನ ಉಪವಿಭಾಗದ ಸಿಬ್ಬಂದಿ ಮತ್ತು ಗೃಹ ರಕ್ಷಕ ದಳದ ಸಿಬ್ಬಂದಿಯೊಂದಿಗೆ ಖಚಿತ ಮೇರೆಗೆ ಸಿಂಗನೋಡಿ ಅಬಕಾರಿ ತನಿಖಾ ಠಾಣೆಯಲ್ಲಿ ವಾಹನಗಳನ್ನು ತಪಾಸಣೆ ಮಾಡುತ್ತಿರುವಾಗ ರೊಡ್ಡಿಬೋಯಿನ್ ನರೇಶ್ ತಂದೆ ರೊಡ್ಡಿಬೋಯಿನ್ ಭೋಜಪ್ಪ ಎಂಬುವನು AP 22 J 9384 ಸಂಖ್ಯೆಯ ದ್ವಿಚಕ್ರ ವಾಹನದಲ್ಲಿ ಅಕ್ರಮವಾಗಿ ಸುಮಾರು 120 ಲೀಟರ್ ಸೇಂದಿಯನ್ನು ಸಾಗಾಣಿಕೆ ಮಾಡುತ್ತಿರುವುದು ಪತ್ತೆ ಹಚ್ಚಿ ಆರೋಪಿತನ ವಿರುದ್ಧ ಮತ್ತು ದ್ವಿಚಕ್ರ ವಾಹನ ಮಾಲೀಕನ ವಿರುದ್ಧ ಗುನ್ನೆ ಸಂಖ್ಯೆ 35/2024-25ರ ಅಡಿ ಅಬಕಾರಿ ಉಪನಿರೀಕ್ಷಕರು, ರಾಯಚೂರು ಉಪವಿಭಾಗದವರ ಘೋರ ಪ್ರಕರಣ ದಾಖಲಿಸಿಕೊಂಡಿರುತ್ತಾರೆ. ಪ್ರಜಾ ನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.